ನಾನು ವ್ಯಕ್ತಿತ್ವ ವಿಕಸನ ಕುರಿತು ಅನೇಕ ಅಂಕಣಗಳನ್ನು ಸಂಯುಕ್ತ ಕರ್ನಾಟಕಕ್ಕೆ ಬರೆದೆ. ಆ ಸಂಯುಕ್ತ ಕರ್ನಾಟಕದಲ್ಲಿ ಬರೆದಂಥ ಅಂಕಣ ಬರಹಗಳು ಮೂಲಭೂತವಾಗಿ ವಿದ್ಯಾರ್ಥಿಗಳನ್ನು ಮತ್ತು ಆಗ ತಾನೇ ಒಂದು ರೀತಿಯಿಂದ ಒಂದು ಹೊಸ ನೌಕರಿಗೆ ತಮ್ಮನ್ನು ಪ್ರವೇಶ ಮಾಡಿಕೊಳ್ತಿರುವಂಥ ಸಂದರ್ಭದೊಳಗೆ ಇರ್ತಕ್ಕಂಥ ಜನರನ್ನು ಗಮನದಲ್ಲಿಟ್ಟುಕೊಂಡು ನಾನು ವ್ಯಕ್ತಿತ್ವ ವಿಕಸನ ಕುರಿತು ಅಂಕಣ ಬರಹಗಳನ್ನು ಬರೆದೆ. ಆದರೆ ಅಂಕಣ ಬರಹ ಏನಾಗುತ್ತೆ ಅಂದರೆ, ನಾನು ಏನೋ ಒಂಥರ ಒಂದು ಸಿದ್ಧಾಂತವನ್ನು ಹೇಳಿ ಇದು ಹೀಗಿರಬೇಕು ಅಂತ ಹೇಳೋದಲ್ಲ. ಅದಕ್ಕೆ ಇತಿಹಾಸದ ಬೆಂಬಲದ ಮೂಲಕ, ಸಾಹಿತ್ಯದ ಬೆಂಬಲ ಮತ್ತು ಇನ್ನೂ ಅನೇಕ ಸಾಮಾಜಿಕ ಅಂಶಗಳನ್ನು ಒಳಗೊಂಡಂತೆ ಒಂದು ವಿಷಯವನ್ನು ಪ್ರತಿಪಾದಿಸುವಂಥ ಕೆಲಸವನ್ನು ಆ ಅಂಕಣ ಬರಹಗಳಲ್ಲಿ ನಾನು ಮಾಡಿದೆ. ಈಗ ನಾನು ಒಂದು ವಿಷಯ ಹೇಳಬೇಕು ಅಂದರೆ, ನಾವು ಸಾಮಾನ್ಯವಾಗಿ ಮಾತನಾಡುವಂಥ ಒಂದು ಮಾತು. ಏನದು ಮಾತು ಅಂತಂದರೆ, ಯಾರಾದರೂ ನಮಗೆ ಬಂದು ಹೇಳ್ತಾರೆ, ನೀನು ಸಮಾಜಕ್ಕೆ ನೀನು ಮಾಡಿದ ಸೇವೆ ಭಾಳ ಸಂತೋಷ ತಂದಿದೆ, ನಮಗೆ ಭಾಳ ಸಂತೋಷ ತಂದಿದೆ, ಇದು ಈ ಕೆಲಸ ಮುಂದುವರಿಬೇಕು ಅಂತ ಅವರೇನೋ ಒಂದು ಹೇಳ್ತಾರೆ. ಅದೇನೋ ಒಂದು ಹೊಗಳಿಕೆ ಆಗಿರ್ತದೆ. ಆ ಹೊಗಳಿಕೆಗೆ ನಾವು ಪ್ರತ್ಯುತ್ತರವಾಗಿ, ನಾನು ಏನಂಥ ದೊಡ್ಡ ಕೆಲಸ ಮಾಡಿಲ್ಲ, ನಾನು ಸಮಾಜಕ್ಕೆ ನೀಡಿದ ಒಂದು ಅಳಿಲು ಸೇವೆ ಅಂತ ಒಂದು ಹೇಳುವಂಥ ಮಾತಿದೆ. ಅಂದರೆ ಇಲ್ಲಿ ಅಳಿಲು ಸೇವೆ ಅಂತಂದರೆ ನಾನು ಹೇಳಿದ ಅರ್ಥದಲ್ಲಿ ಒಂದು ಚಿಕ್ಕದಾದ ಸೇವೆ, ಸಮಾಜಕ್ಕೆ ನಾನು ಕೃತಜ್ಞನಾಗಿರಬೇಕು ಅಂತ ಮಾಡಿದ ಒಂದು ಸೇವೆ ಅನ್ನೋ ಕಾರಣಕ್ಕೆ ನಾನು ಒಂದು ಅಳಿಲು ಸೇವೆ ಅಂತ. ಈ ಶಬ್ದ ಇದರ ಪ್ರಾರಂಭ ಎಲ್ಲಿಂದ ಆಯಿತು? ಅಳಿಲು ಸೇವೆ ಅಂತಂದರೆ ಏನು? ಅಳಿಲು ಅಂತಂದರೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳೋದಾದರೆ ಇಣಚಿ ಅಂತೀವಿ ನಾವು. ಅದು ಅಳಿಲು, ಅಳಿಲು ಅದು ಒಟ್ಟು ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಅಳಿಲು, ಅಳಿಲು ಸೇವೆ ಅಂತಾರೆ. ಶ್ರೀರಾಮಚಂದ್ರ ಆ ಲಂಕೆಗೆ ಹೋಗಬೇಕಾದ್ರೆ ಸೇತು ಬಂಧವನ್ನು ಮಾಡಿದ. ಎಲ್ಲ ಕಪಿಗಳು ಎಲ್ಲರೂ ಕೂಡಿ ಆ ಸೇತು ಬಂಧವನ್ನು ಮಾಡಿದರು, ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದರು ಅಂತ ಒಂದು ನಮ್ಮ ರಾಮಾಯಣದಲ್ಲಿ ಒಂದು ಕತೆ ಇದೆ, ಒಂದು ದೃಷ್ಟಾಂತ ಇದೆ. ಆ ದೃಷ್ಟಾಂತದಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ಕಪಿಗಳು ಸೇವೆ ಮಾಡ್ತಾ ಇದ್ದಾವೆ. ಆ ಸೇವೆ ಮಾಡ್ತಾ ಇರೋದನ್ನು ನೋಡಿದಂಥ ಒಂದು ಅಳಿಲು ಕೂಡ ತನ್ನ ಸೇವೆಯು ಶ್ರೀರಾಮನಿಗೆ ಸಲ್ಲಬೇಕು ಎಂಬ ಒಂದು ಕಾರಣಕ್ಕಾಗಿ ಒಂದು ಮಣ್ಣಿನ ಮೇಲೆ ಹೊರಳಿ ಹೊರಳಿ ಬಂದು ಆ ಸೇತುವೆ ಮೇಲೆ ಅದು ಹೊರಳಾಡ್ತಿರ್ತದೆ. ಅದನ್ನು ನೋಡಿದಂಥ ಶ್ರೀರಾಮಚಂದ್ರ ಏನಂತಾನೆ, ಅಲ್ಲ ಏನು ಮಾಡ್ತಾ ಇದ್ದೀಯಾ ನೀನು ಅಂತ ಅಳಿಲಿಗೆ ಕೇಳ್ತಾನೆ. ಅಳಿಲು ಹೇಳ್ತದೆ, ನಿನ್ನ ಮಾಡೋಂಥ ಒಂದು ಮಹತ್ ಕಾರ್ಯಕ್ಕೆ ನನ್ನದಾದರೂ ಏನಾದರೂ ಒಂದು ಸೇವೆ ಇರಲಿ ಅನ್ನೋ ಕಾರಣಕ್ಕೆ ನಾನು ಆ ಮಣ್ಣಿನಲ್ಲಿ ಬಿದ್ದು ಹೊರಳಾಡಿ ಇಲ್ಲಿ ಮಣ್ಣನ್ನು ತಂದು ಹಾಕುವಂಥ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಎಂಬುದು ಅದು ಹೇಳ್ತಾನೆ. ಅದು ಅಳಿಲು ಹೇಳ್ತದೆ. ಅಳಿಲು ಹೇಳಿದಾಗ ಶ್ರೀರಾಮಚಂದ್ರ ಬಹಳ ಪ್ರೀತಿಯಿಂದ ಅಳಿಲನ್ನು ಕೈಯಲ್ಲಿ ಹಿಡಿದುಕೊಂಡು ಅದರ ಮೇಲೆ ಬೆನ್ನ ಮೇಲೆ ನೇವರಿಸ್ತಾನೆ. ಆ ನೇವರಿಸಿದ ಕಾರಣಕ್ಕಾಗಿ ಆ ಅಳಿಲಿನ ಮೇಲೆ ಎರಡು ಬೆರಳುಗಳು ಮೂಡಿವೆ ಅಂತ ನಾವು ಸಾಮಾನ್ಯವಾಗಿ ಹೇಳೋವಂಥ ಒಂದು ಪದ್ಧತಿ ಇದೆ. ಇದು ಅಳಿಲು ಸೇವೆ ಅಂತ. ಅಂದರೆ ಚಿಕ್ಕ ಸೇವೆ ಕೂಡ ಸಾರ್ಥಕವಾದ ಸೇವೆ ಆಗ್ತದೆ ಅನ್ನೋದಕ್ಕೆ ಒಂದು ನಿದರ್ಶನವಾಗಿ ಈ ಅಳಿಲು ಸೇವೆ ಎಂಬ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಮತ್ತದು ಅದು ಅದು ಒಂದು ಗಾದೆ ಮಾತಾಗೇನ ನಾವು ಮಾತಾಡ್ತೇವೆ. ನಾವು ಸಮಾಜಕ್ಕೆ ಸಲ್ಲಿಸಿದ ಅಳಿಲು ಸೇವೆ ಹಾಗೆ ಹೀಗೆ ಅಂತ ಹಾಗೆ ಮಾತಾಡ್ತಾ ಹೋಗ್ತೇವೆ. ಅಂದರೆ ನಮ್ಮ ಗರ್ವದ ಭಾವ ನಮ್ಮಲ್ಲಿ ಇರಬಾರ್ದು, ನಿಗರ್ವಿಗಳಾಗಿರಬೇಕು ಎಂಬುದು ಆ ಭಾವ ಅದರಲ್ಲಿರ್ತದೆ. ಆದರೆ ಇದನ್ನು ಮೀರಿದಂಥ ಒಂದು ಅಳಿಲು ಸೇವೆ ನನಗೆ ಇತ್ತೀಚೆಗೆ ಆಮೇಲೆ ಕಂಡುಕೊಂಡಂಥ ಒಂದು ಅಳಿಲು ಸೇವೆ ಏನಪ್ಪ ಅಂತಂದರೆ, ನಾನು ಅಮೇರಿಕೆಗೆ ಹೋಗುವಂಥ ಒಂದು ಸಂದರ್ಭ ಬಂದಿತ್ತು. ಅಮೇರಿಕೆಯಲ್ಲಿ ನ್ಯೂ ಜೆರ್ಸಿ ಎಂಬ ಸಿಟಿಯಲ್ಲಿ ನಾನು ಹೋಗಿದ್ದೆ. ಆ ನ್ಯೂ ಜೆರ್ಸಿಯಲ್ಲಿ ಅದು ಎಡಿಸನ್ ಟೌನ್ ಅಂತಿದೆ. ಅಲ್ಲಿ ಎಡಿಸನ್ ಟೌನ್ ಅಂತಿದೆ. ಅಲ್ಲಿ ಥಾಮಸ್ ಅಲ್ವಾ ಎಡಿಸನ್ ತನ್ನ ಜೀವನದ ಬಹುಭಾಗವನ್ನು ಅಲ್ಲಿ ಕಳೆದ ಅನ್ನೋ ಕಾರಣಕ್ಕೆ ಒಂದು 50 ವರ್ಷಗಳ ಕಾಲದ ಜೀವನವನ್ನು ಆ ಥಾಮಸ್ ಅಲ್ವಾ ಎಡಿಸನ್ ಆ ಟೌನ್ನಲ್ಲಿ ಕಳೆದ ಅನ್ನೋ ಕಾರಣಕ್ಕೆ ಅದಕ್ಕೆ ಎಡಿಸನ್ ಟೌನ್ ಅಂಥೇಳಿ ನಾಮಕರಣ ಮಾಡಿದ್ದಾರೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗುವಂಥ ಒಂದು ಹವ್ಯಾಸ. ಆ ಸಮಯದಲ್ಲಿ ನಾನು ಆ ವಾಕಿಂಗ್ ಟ್ರ್ಯಾಕ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಸುತ್ತಮುತ್ತಲು ಎತ್ತರ ಎತ್ತರವಾಗಿ ಬೆಳೆದಂಥ ಗಿಡಗಳನ್ನು ನೋಡಿಬಿಟ್ಟು ಎಷ್ಟು ಸಂತೋಷ ಆಗ್ತಿತ್ತು ಅಂತಂದರೆ, ಆ ಒಂದು ವಾಕಿಂಗ್ ಟ್ರ್ಯಾಕಿನ ಒಂದು ಸುತ್ತು ಸಾಧಾರಣ 1-1.5 ಕಿಲೋಮೀಟರ್ ಆಗುವಷ್ಟು ಅದು ಟ್ರ್ಯಾಕ್ ಇರ್ತಿತ್ತು. ಅದು ಸುತ್ತಮುತ್ತಲು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಗಿಡಗಳೇ ಇರ್ತಿದ್ವು. ದೊಡ್ಡ ದೊಡ್ಡ ಬೃಹದಾಕಾರವಾದಂಥ ಮರಗಳು ಬೆಳೆದು ನಿಂತಿರ್ತಿದ್ವು. ಆವಾಗ ಅಲ್ಲಿ ನೋಡಬೇಕಾದ್ರೆ ಅಲ್ಲಿ ಸಾವಿರಾರು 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 ಅಳಿಲುಗಳು ಅಲ್ಲೇ ಅಡ್ಡಾಡ್ತಿದ್ವು. ಎಷ್ಟು ಚೆನ್ನಾಗಿತ್ತು ಅದನ್ನು ನೋಡೋ ದೃಶ್ಯ ಅಂದರೆ ಅದು ಭಾಳ ಚೇತೋಹಾರಿಯಾಗಿತ್ತು, ಭಾಳ ಮನಸ್ಸಿಗೆ ಹಿಡಿಯುವಂಥ ಇರುವಂಥ ದೃಶ್ಯ ಅದು. ಅದನ್ನು ನೋಡ್ತಾ ನೋಡ್ತಾ ನಾನು ವಾಕಿಂಗ್ ಮಾಡಿದ್ದೆ, ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಅಳಿಲುಗಳು ಏನನ್ನು ಮಾಡ್ತವೆ, ಯಾಕೆ ಓಡ್ತವೆ, ಯಾಕೆ ಈ ಕಡೆ ಗಿಡವನ್ನು ಹತ್ತವೆ, ಗಿಡದಿಂದ ಕೆಳಗಡೆ ಇಳಿತಾವೆ, ಮರ ಏರೋದು ಮರ ಇಳಿಯೋದು, ಸತತವಾಗಿ ತಮ್ಮನ್ನು ತಾವು ಕೆಲಸದಲ್ಲಿ ತೊಡಗಿಸಿಕೊಂಡಿರುವಂಥ ಅಳಿಲುಗಳು.
ಆಮೇಲೆ ನಾನು ತಿಳ್ಕೊಂಡ ಹಾಗೆ ಆ ಅಳಿಲುಗಳು ಯಾಕೆ ಈ ಸತತವಾಗಿ ಏರೋದು ಇಳಿಯೋದು, ಆ ಕಡೆ ಹೋಗೋದು ಈ ಕಡೆ ಹೋಗೋದು, ನಿರಂತರವಾಗಿ ಕ್ರಿಯಾಶೀಲವಾಗಿರುವಂಥ, ನಿರಂತರ ಚಲನಶೀಲವಾಗಿರುವಂಥ ಬದುಕ ಆ ಅಳಿಲಿನದಾಗಿರ್ತದೆ. ಅದು ಏನು ಮಾಡ್ತದೆ ಅಂತಂದರೆ, ಅದು ಆನಂತರ ನನಗೆ ತಿಳಿತು, ಅವು ಸಾರ್ಥಕವಾಗಿ ತಮ್ಮ ಬಾಳನ್ನು ಸಾಗಿಸಬೇಕು ಅನ್ನೋ ಕಾರಣಕ್ಕಾಗಿ ತನ್ನ ಮಳೆಗಾಲದ ದಿನಕ್ಕಾಗಿ, ಅಂದರೆ ತನ್ನ ಕಷ್ಟದ ದಿನಗಳಿಗಾಗಿ ತನ್ನ ಪರಿಸರದ ವ್ಯಾಪ್ತಿ, ತನ್ನ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಗಿಡ ಮರಗಳನ್ನು ಸುತ್ತಿ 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 ಅಲ್ಲಿರ್ತಕ್ಕಂಥ ಬೀಜಗಳನ್ನು ಆಯ್ಕೊಳ್ತದೆ. ಅದು ಆಯ್ದುಕೊಂಡು ಅದನ್ನು ಒಂದು ಬೇರೆ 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 ಪ್ರದೇಶದಲ್ಲಿ ಹುದುಗಿಸಿಡ್ತದೆ. ಅದು ಈಗಲ್ಲ, ನನ್ನ ಮಳೆಗಾಲದ ದಿನ ಅಂದರೆ ನನ್ನ ಕಷ್ಟದ ದಿನಗಳಿಗೆ ಯಾವಾಗ ನನಗೆ ಬೀಜಗಳು ಸಿಗೋದಲ್ಲ ಆ ಸಮಯದಲ್ಲಿ ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು ಬೇರೆ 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 ಕಡೆ ಅದನ್ನು ಬಚ್ಚಿಟ್ಟಿರ್ತದೆ. ಆ ಬಚ್ಚಿಟ್ಟಾಗ ಅದೇನಾಗ್ತದೆ, ಅದು ಮಾಡುವಂಥ ನಿರಂತರವಾಗಿ ಸಾವಿರಾರು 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 ಅಳಿಲುಗಳು ಇದೇ ಕೆಲಸವನ್ನು ಮಾಡ್ತಿರ್ತವೆ. ಆದರೆ ವಿಚಿತ್ರ ಅಂದ್ರೇನು, ದೇವರು ಎಂಥ ವಿಸ್ಮೃತಿಯನ್ನು ಹುಟ್ಟಿಸಿಬಿಟ್ಟಿದ್ದಾನೆ ಅಂದರೆ, ಆ ಅಳಿಲುಗಳಿಗೆ ಆ ಮಳೆಗಾಲದ ದಿನ ಬಂದಾಗೆ ತಾವು ಎಲ್ಲೇ ಬೀಜಗಳನ್ನು ಅವನ್ನ ಇಟ್ಟಿದ್ವಿ, ಹುದುಗಿಸಿ ಇಟ್ಟಿದ್ವಿ ಎಂಬ ಜಾಗವೇ ಮರೆತು ಹೋಗಿಬಿಡ್ತದೆ. ಆ ಸ್ಥಳದ ಆ ಮರೆತು ಹೋಗೋದ್ರಿಂದ ಅವು ಅನೇಕ ಅನೇಕ ಬೀಜಗಳು ಒಂದಾಗಿರ್ತಾವಲ್ಲ, ಅವೆಲ್ಲ ಒಂದು ಕಾಲಕ್ಕೆ ಮಳೆಯ ಬೀಳೋದ್ರಿಂದ ಆ ಎತ್ತರ ಎತ್ತರವಾದ ಮರಗಳಾಗಿ ಬೆಳೆದು ನಿಲ್ತದೆ. ಅದರಿಂದ ಸುತ್ತಮುತ್ತ ಎಲ್ಲ ಅಗಾಧವಾದ ಅರಣ್ಯ ಬೆಳೆದು ನಿಲ್ತದೆ. ಅಂದರೆ ಪರಿಸರಕ್ಕೆ ಅಳಿಲುಗಳು ಕೊಡಬೇಕಾದಂಥ ಒಂದು ಅಸಾಧಾರಣ ಸೇವೆ ಅನ್ನೋದಕ್ಕೆ ಸಕಾರವಾಗಿ ನಾವು ಅಳಿಲು ಸೇವೆ ನಾವು ತಿಳ್ಕೊಂಡ ಹಾಗೆ ಬಹಳ ಚಿಕ್ಕದಾದ ಸೇವೆ ಅಂತ ನಾವು ತಿಳ್ಕೊಂಡ್ರೆ, ಪರಿಸರದ ದೃಷ್ಟಿಯಿಂದ ಅಳಿಲುಗಳು ಮಾಡಬಹುದಾದ ಅನನ್ಯ ಅಸಾಧಾರಣವಾದ ಸೇವೆ ಅದಾಗಿರ್ತದೆ ಅಂತ ಒಂದು. ಅದರ ಸಲುವಾಗಿ ಅಳಿಲು ಸೇವೆಯನ್ನು ನಾವು ಅಳಿಲಿಗೆ ಅದರ ಚಿಕ್ಕದಲ್ಲ, ಅದು ಬೃಹತ್ತಾಗಿ ಪರಿಸರಕ್ಕೆ ಕೊಡುವಂಥ ಕಾಣಿಕೆ ಅಂತ ನಾವು ತಿಳ್ಕೊಬೇಕಾಗ್ತದೆ. ಇದು ನಾನು ಈಗ ಹೇಳ್ತಾ ಇದ್ದದ್ದು ಅಳಿಲು ಸೇವೆಯ ಒಂದು ಭಾಗ. ಆದರೆ ಹೇಗೆ ಜೀವನ ರೂಪುಗೊಳ್ತದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕು ನಿಮಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಥೇಳಿ ಮೈಸೂರಿನ ದೊಡ್ಡ ಒಡೆಯರು, ರಾಜಮನೆತನ, ಬಹಳ ಅಸಾಧಾರಣವಾದ ಕೆಲಸವನ್ನು ಮಾಡಿದಂಥ ಪ್ರಭುಗಳವರು. 1912ರಿಂದ 1938-40ರವರೆಗೆ 38 ವರ್ಷಗಳ ಕಾಲ ದೀರ್ಘವಾದ ಒಂದು ರಾಜ್ಯವನ್ನು ಆಳಿದಂಥ ಅಸಾಧಾರಣ ವ್ಯಕ್ತಿತ್ವ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರ ಕಾಲದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಇದ್ದರು, ವಿಶ್ವೇಶ್ವರಯ್ಯ ಇದ್ದರು, ಅನೇಕ DVG ಅಂತವರಿದ್ದರು, ಅನೇಕ ಮಹಾನ್ ಚೇತನಗಳು ಆ ಕಾಲದಲ್ಲಿ ಇದ್ದವು.
ಆ ಕಾಲದಲ್ಲಿ ನಡೆದ ಒಂದು ಘಟನೆ ನನಗೆ ಈಗ ನೆನಪು ಬರ್ತಾ ಇದೆ ಈ ಅಳಿಲು ಸೇವೆಯ ಸಂದರ್ಭದಲ್ಲಿ. ಅಲ್ಲಿ ಅಳಿಲು ಸೇವೆ ಅಂದರೆ ಒಬ್ಬರು ಮೈಸೂರು ಸಿವಿಲ್ ಸರ್ವಿಸ್ ಅಂತಿತ್ತು ಆಗಿನ ಕಾಲದಲ್ಲಿ. ಭಾಳ ಉತ್ತಮ ಬ್ರೇನ್ಗಳನ್ನು ಅಥವಾ ಭಾಳ ಜಾಣರನ್ನು ಮೈಸೂರು ಸಿವಿಲ್ ಸರ್ವಿಸ್, ನಾವೇ ಹೇಗೆ ಈಗ IAS, Indian Administrative Service, ICS ಅಂತ ಹೇಗೆ ಅಂತೇವಲ್ಲ, ಮೈಸೂರಿಂದ ಒಂದು ಸಿವಿಲ್ ಸರ್ವಿಸ್ಗೆ ಒಂದು ಎಕ್ಸಾಮಿನೇಷನ್ ಇರ್ತಿತ್ತು. ಆ ಮೈಸೂರು ಸಿವಿಲ್ ಸರ್ವಿಸ್ನಲ್ಲಿ ಬಹಳ ಉತ್ತಮವಾಗಿ ತೇರ್ಗಡೆ ಹೊಂದಿದಂಥ ಒಬ್ಬರು ವ್ಯಕ್ತಿಗಳಿದ್ದರು. ಅವರು ಭಾಳ ಅದ್ಭುತವಾದ ಚೇತನವೇ. ಅವರ ಹೆಸರು ನವರತ್ನ ರಾಮರಾಯರು ಅಂತ. ಆ ನವರತ್ನ ರಾಮರಾಯರ ಬಗ್ಗೆ ಹೇಳಬೇಕಾದ್ರೆ, ಅವರು ಕೂಡ ಅವರು ಎಷ್ಟು ವಿದ್ವತ್ತು ಇತ್ತು ಅಂದರೆ, ಅವರು ತಮ್ಮ ಅಗಾಧ ಪಾಂಡಿತ್ಯ, ತಮ್ಮ ಅಡ್ಮಿನಿಸ್ಟ್ರೇಟಿವ್ ಕೌಶಲ್ಯದಿಂದಾಗಿ ಬಹಳ ಎತ್ತರವಾದ ಸ್ಥಾನಕ್ಕೆ ಹೋದಂಥ ವ್ಯಕ್ತಿ. ಅವರು ನಾನು ತಿಳಿದಂತೆ ಚಕ್ರವರ್ತಿ ರಾಜಗೋಪಾಲಾಚಾರ್ಯವರ ಸಹಪಾಠಿಯಾಗಿದ್ದರು ಅಂತ ನನಗೆ ತಿಳಿದು ಬಂದದ್ದು. ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಕೆಲವು ನೆನಪುಗಳು ಅಂತ ನಾನು ಕೆಲವು ನೆನಪುಗಳು. ಆ ಕೆಲವು ನೆನಪುಗಳಲ್ಲಿ ಅವರು ತಾವು ಮಾಡಿದ ಕೆಲಸದ ಕುರಿತು ಹೇಳ್ತಾ ಹೋಗ್ತಾ ಇರುವಂತಲ್ಲಿ ಒಂದು ಘಟನೆ ಹೇಳ್ತಾರೆ. ಅವರು ಮಾಡಿದ ಅಳಿಲು ಸೇವೆ ಹೇಗೆ ಸಾರ್ಥಕವಾದ ಸೇವೆ ಆಯಿತು ಅನ್ನೋದನ್ನು ಒಂದು ಕಡೆ ಅವರು ಹೇಳ್ತಾರೆ. ಅವರು ಬಹಳ, ನಾನು ಈಗಾಗಲೇ ಹೇಳಿದಾಗೆ, ಬಹಳ ಎತ್ತರದ ಸ್ಥಾನವನ್ನು ಅಲ್ಲಿ ಹೋಗಿ ನಿವೃತ್ತಿ ಹೊಂದಿದ ನಂತರ ಒಂದು ಸಾರಿ ಅವರು ತಮ್ಮ ಕಾರಿನಲ್ಲಿ ಒಂದು ಮೈಸೂರಿನಿಂದ ಬೇರೆ ಎಲ್ಲೋ ಒಂದು ಕಡೆ ಒಂದು ಪ್ರದೇಶಕ್ಕೆ ಹೋಗ್ತಾ ಇದ್ರಂತೆ. ಆಗಿನ ಕಾರು ಹೇಗಿರ್ತಿದ್ವು ಅಂದರೆ, ಅದಕ್ಕೆ ಕಾರ್ಬೋರೇಟರು ಏನೋ ಒಂದು ಇರ್ತಿತ್ತು. ಅದಕ್ಕೆ ಒಂದು 30-40 ಮೈಲುಗಳ ಆಚೆ ನಂತರ ಅಲ್ಲಿ ಹೋದಾಗ ನೀರು ಹಾಕಬೇಕಾಗ್ತಿತ್ತು. ಅದು ಬಿಸಿಯಾಗಿರ್ತಿತ್ತು, ಅದಕ್ಕೆ ನೀರು ಉಕ್ಕಿ ಬರ್ತಿತ್ತು. ಅಂಥದ್ದು ಒಂದು ಕಾರುಗಳು ಇರ್ತಿದ್ವು ಒಂದು ಕಾಲಕ್ಕೆ. ನಾವು ಚಿಕ್ಕವರಿದ್ದಾಗ ನೋಡಿದ ನೆನಪುದೆ. ಅದನ್ನು ಕಾರ್ನಲ್ಲಿ ಹೊಂಟಿದ್ರು. ಅವರ ಕಾರ್ನಲ್ಲಿ ಹೊಂಟಾಗ ಒಂದು ಹಳ್ಳಿಯ ಹತ್ತಿರ ಹೋಗಿ ಅವರು ಏನು ಮಾಡಿದರು, ಆ ಕಾರು ಕಾರ್ಬೋರೇಟರ್ ಭಾಳ ಕಾದಿದೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ನಿಂತು ಅದನ್ನು ಕಾರನ್ನು ನಿಲ್ಲಿಸಿದರು. ಆ ನಿಲ್ಲಿಸಿದರೆ ಅಲ್ಲಿ ಪಕ್ಕದಲ್ಲಿ ನೋಡಿದರೆ ಎಡಗಡೆ ಭಾಗದಲ್ಲಿ ಅಲ್ಲಿ ಒಂದು ದೊಡ್ಡ ಬಾವಿ ಇತ್ತು. ಆ ಬಾವಿಯ ಸುತ್ತಮುತ್ತಲು ಅನೇಕ ಮಹಿಳೆಯರು ಅದು ನೀರನ್ನು ತಗೊಳ್ಳೋದಕ್ಕೆ ನಿಂತಿದ್ದರು. ಅನೇಕ ಕೊಡಗಳನ್ನು ಹಿಡ್ಕೊಂಡು ನೀರನ್ನು ಎತ್ತುವುದಕ್ಕೆ ನಿಂತಿದ್ರು. ಇವರು ಹಿರಿಯರಾದಂಥ ನವರತ್ನ ರಾಮರಾಯರು ಆ ಬಾವಿಯ ಹತ್ರ ಹೋಗಿ ಏನಂದ್ರಂತೆ, ಒಬ್ಬ ಚಿಕ್ಕ ಹೆಣ್ಮಗಳು ಪಾಪ, ಆ ಹುಡುಗಿಗೆ ಏನಂದ್ರಂತೆ, ತಾಯಿ ನನಗೆ ಒಂದು ಕೊಡ ನೀರು ಬೇಕಮ್ಮ, ನಾನು ಕೊಡ್ತೀಯಾ, ನನ್ನ ಕಾರ್ಬೋರೇಟ್ರಿಗೆ ನೀರು ಬೇಕಾಗಿದೆ ಅಂತ ಅವರು ಹೇಳಿದ್ರಂತೆ. ಆವಾಗ ಹೇಳಿದ ಹಾಗೆ ಆ ಹೆಣ್ಮಗಳು ಏನು ಮಾತು ಬರು ಮಾತಾಡದೆ ಹೋಗಿ ಒಂದು ಕೊಡ ನೀರು ತುಂಬಿಕೊಂಡು ಬಂದು ಅದಕ್ಕೆ ಅವ್ರ ಕಾರ್ಬೋರೇಟ್ರ್ ಅಥವಾ ಇದಕ್ಕೆ ಅದು ನೀರು ಹಾಕಿದ್ಲು. ಆನಂತರ ಅದು ಕಾರು ಮುಂದೆ ಹೋಗೋದಕ್ಕೆ ತಯಾರಾಯಿತು. ಆವಾಗ ಆ ಚಿಕ್ಕ ಹೆಣ್ಮಗಳನ್ನು ನೋಡಿದಂಥ ನವರತ್ನ ರಾಮರಾಯರಿಗೆ ಸಹಜವಾದ ಪಿತೃವಾತ್ಸಲ್ಯ, ಏನೋ ಒಂಥರ ಮಗಳ ರೀತಿಯಲ್ಲಿರುವಂಥ ಈ ಹುಡುಗಿ ಒಂದು ತಂದು ನೀರು ಹಾಕಿದ್ಲು ಅನ್ನೋ ಒಂದು ಭಾವದಿಂದ ಆ ಹುಡುಗಿಗೆ, ಬಾರಮ್ಮ ಇಲ್ಲಿ, ನಿನಗೆ ಒಂದು ನಾಲ್ಕಾಣೆ ಕೊಡ್ತೇನೆ. ಆಗಿನ ಕಾಲಕ್ಕೆ ನಾಲ್ಕಾಣೆ ಅಂದರೆ ಭಾಳ ದೊಡ್ಡ ಕೆಲಸ ಅದು. ನಾಲ್ಕಾಣೆ ಅಂದರೆ ಈಗ ನಾವು ನಾಲ್ಕಾಣೆಗೆ ಅದಕ್ಕೆ ನಾಲ್ಕಾಣೆ ನೋಡೋದೇ ಇಲ್ಲ, ಮತ್ತು ಬೇರೆ. ಆಗಿನ ಕಾಲದಲ್ಲಿ ಭಾಳ ದೊಡ್ಡ ಮೊತ್ತ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಆಗಿದ್ದು ಸರಳ ಒಂದು 100 ವರ್ಷದಿಂದ 70, 80, 90, 100 ವರ್ಷದಿಂದ ಆಗಿರ್ಬೋದು ಅಂತ ಘಟನೆ. ಆ ನಾಲ್ಕಾಣೆಯನ್ನು ಅವಳಿಗೆ ಕೊಡೋದಕ್ಕೆ ಹೋದಾಗ ಅವಳಂದ್ಲಂತೆ, ನೀವು ಏನು ನನಗೆ ಕೊಡ್ತಾ ಇದ್ದೀರಾ, ನಾನು ನೀರು ತಂದು ಹಾಕಿದ್ದಕ್ಕೆ ನೀವು ನನಗೆ ನಾಲ್ಕಾಣೆಯನ್ನು ಕೊಡ್ತಾ ಇದ್ದೀರಲ್ಲ. ಇಲ್ಲ ಇಲ್ಲ, ನಮ್ಮಲ್ಲಿ ಏನಾಗಿತ್ತು ಅಂತಂದರೆ ಈ ಹಳ್ಳಿಯಲ್ಲಿ ಇದೊಂದು ಬಾವಿ ಬಿಟ್ಟರೆ ಬೇರೆ ಬಾವಿ ಇರಲಿಲ್ಲ. ಅದಕ್ಕೆ ಒಂದು ಸಾರಿ ಯಾರೋ ಒಬ್ಬರು ಬಂದಿದ್ರಂತೆ, ಅಮಲ್ದಾರರು ಯಾರೋ ಒಬ್ಬರು ಬಂದಿದ್ರಂತೆ. ಅವರು ಏನೋ ಹೆಸರು ನೆನಪು ಮಾಡ್ಕೊಂಡಂಗೆ ಹೇಳಿದ್ಲು ಅವಳು. ಅದಕ್ಕೆ ಅವರು ಬಂದಿದ್ರಂತೆ, ಊರ ಜನರೆಲ್ಲ ಬಂದು, ಪಟೇಲರು ಅವರು ಇವರು ಬಂದು, ಇಲ್ಲ ನಮಗೆ ಒಂದು ಬಾವಿ ಇಲ್ಲ, ಕುಡಿಯೋ ನೀರಿಗೆ ಭಾಳ ತೊಂದರೆ ಇದೆ ಅಂತ ಹೇಳಿದರು ಅನ್ನೋ ಕಾರಣಕ್ಕೆ ಅವ್ರು ಏನು ಮಾಡಿದಾರಂತೆ, ಆ ಅಮಲ್ದಾರಿಗೆ ಹೇಳಿದ್ದಕ್ಕೆ ಅಮಲ್ದಾರರು ಅವ್ರು ಏನು ಮಾಡಿದರು, ಭಾಳ ಹೌದು ಇದು ಸರಿಯಾದ ಒಂದು ಆಗಬೇಕಾದದ್ದು ಕೆಲಸ ಅನ್ನೋ ಕಾರಣಕ್ಕೆ ಅಲ್ಲಿ ಒಂದು ಬಾವಿಯನ್ನು ತೋಡಿಸುವ ಕೆಲಸ ಮಾಡಿದರು. ಅದು ಭಾಳ ಸಹಜವಂತೆ, ಭಾಳ ಸಂತೋಷವಂತೆ, ಭಾಳ ಸಿಹಿ ನೀರಿನ ಬಾವಿಯಾಗಿತ್ತು. ಅಲ್ಲಿಂದ ಇಡೀ ಹಳ್ಳಿಯ ಜನರು ಅಲ್ಲೆಲ್ಲ ಬಂದು, ಮಹಿಳೆಯರು ಬಂದು ನೀರನ್ನು ಎತ್ತುವಂಥ ಕೆಲಸ ಪ್ರಾರಂಭ ಮಾಡಿದರು. ಅದರಿಂದ ಹಳ್ಳಿ ಒಳಗೆ ನೀರು ದೊರಕುವಂತಾಯಿತು. ಇದು ಯಾವಾಗೋ ಇದನ್ನು ಅಮಲ್ದಾರರಾಗಿದ್ದಂಥ ಯಾರು ಅಮಲ್ದಾರರು ಅಂತ ಈ ಹುಡುಗಿ ಹೇಳ್ತಾ ಇದ್ದಾಳೆ, ಆ ಅಮಲ್ದಾರರು ನವರತ್ನ ರಾಮರಾಯರಾಗಿದ್ದರು. ಅವರಿಗೆ ಅದು ಗೊತ್ತಿರಲಿಲ್ಲ. ಯಾವುದೋ ಒಂದು ಕಾಲದಲ್ಲಿ ಮಾಡಿದಂಥ ಕೆಲಸ ಏನೋ ಒಂಥರ ಮಾಡಿದರು. ಅದಕ್ಕೆ ಆ ಹುಡುಗಿ ಏನು ಹೇಳಿದ್ಲಂತೆ, ಆಗ ಹೆಸರು ನೆನಪಾಯ್ತು ಆ ಹುಡುಗಿಗೆ. ನೋಡಿ, ಈಗ ನೀವು ನಾಲ್ಕಾಣೆಯನ್ನು ನನಗೆ ಕೊಡ್ಬೇಕಂತೀರಲ್ಲ, ಆ ನಾಲ್ಕಾಣೆಯನ್ನು ನೀವು ಏನು ಮಾಡಿ, ಆ ನವರತ್ನ ರಾಮಗ, ಆ ನಮ್ಮಪ್ಪ ನಮ್ಮ ನವರತ್ನ ರಾಮರಾಯ್ ಕೊಡಿ ಅಂತ ಹೇಳಿದ್ಲಂತೆ. ಅವಳ ಎದುರಿಗೆ ನಿಂತಂಥ ಹುಡುಗಿ ಎದುರಿಗೇನೆ ನವರತ್ನ ರಾಮರಾಯರು ನಿಂತಿದ್ರು. ಆದರೆ ಅವಳಿಗೆ ನವರತ್ನ ರಾಮರಾಯರು ಅಂತ ಗೊತ್ತಿದ್ದಿಲ್ಲ. ಇದೇ ನಾವು ಅಳಿಲು ಸೇವೆ ಅನ್ನೋದು. ಯಾವಾಗೋ ಒಂದು ಕಾಲದಲ್ಲಿ ನಾವು ಸೇವಿಸಿ ಸಲ್ಲಿಸಿದ ಸೇವೆ ಅದು ಮುಂದೆ ಒಂದು ಜನರ ಮೇಲೆ ಎಂಥ ಒಂದು ಪರಿಣಾಮ ಬೀರಬಹುದು ಅನ್ನೋ ಕಾರಣಕ್ಕೆ ಈ ಹೇಳುವಂಥ ಒಂದು ಘಟನೆ.